ವೀಕ್ಷಕರೇ, ವೃಶ್ಚಿಕ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ವೃಶ್ಚಿಕ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಏನೆಲ್ಲ ಒಂದು ಫಲ ಇದೆ, ಯಾವುದೆಲ್ಲ ಲಾಭವಿದೆ, ಏನೆಲ್ಲ ನಷ್ಟವಿದೆ, ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರಯೋಜನಗಳು ನಿಮ್ಗೆ ಸಿಗ್ತಾ ಇದೆ, ಏನೆಲ್ಲ ಎಚ್ಚರಿಕೆಗಳು ನೀವು ಅನುಸರಿಸಬೇಕಾಗುತ್ತೆ ಅನ್ನುವಂತಹ ಬಹುಮುಖ್ಯವಾದ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ಅಂತೂ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನಂತೂ ತಡ ಮಾಡೋದಿಲ್ಲ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ, ಭಾಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ ಚಾನಲ್ಲು, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ವೃಶ್ಚಿಕ ರಾಶಿಯವರ ಜನ್ಮ ನಕ್ಷತ್ರಗಳು ವಿಶಾಖ ನಕ್ಷತ್ರದ 4ನೇ ಚರಣ, ಅನುರಾಧ ನಕ್ಷತ್ರದ 4 ಚರಣಗಳು, ಜ್ಯೇಷ್ಠ ನಕ್ಷತ್ರದ 4 ಚರಣಗಳು ಸೇರಿರ್ತಕ್ಕಂತಹ ವೃಶ್ಚಿಕ ರಾಶಿ. ಇಂಥ ವೃಶ್ಚಿಕ ರಾಶಿಯವರ ಅದೃಷ್ಟ ಬಣ್ಣ ಕೆಂಪು ಮತ್ತು ಕಿತ್ತಳೆ ಆಗಿದೆ. ಅದೃಷ್ಟದ ದೇವತೆ ಮಹಾಶಿವ ಹಾಗೂ ಆಂಜನೇಯ ಸ್ವಾಮಿ ಆಗಿರುವಂಥದ್ದು. ಇನ್ನು ಮಿತ್ರ ರಾಶಿಗಳು ಕಟಕ ಮತ್ತು ಮೀನ ರಾಶಿ ಆದರೆ ಶತ್ರು ರಾಶಿ ಮೇಷ, ಸಿಂಹ, ಧನಸ್ಸು ರಾಶಿ ಆಗಿರುತ್ತೆ. ಇನ್ನು ಈ ವೃಶ್ಚಿಕ ರಾಶಿಯವರ ವಿಶೇಷವಾದ ಗುಣ ಏನು ಅಂತಂದರೆ, ಯಾವುದೇ ಒಂದು ವಿಷಯದ ಬಗ್ಗೆ ಮಾತಾಡಿದ್ರು ಅಂತಂದರೆ 2 ದಿವಸ ಮಾತಾಡ್ಬೋದು. ವಿಮರ್ಶೆ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ನಂಬರ್ 1 ಅಂತ ಹೇಳ್ಬೋದು. ನ್ಯಾಯವಂತರು, ಒಂಥರ ಲಾಯರ್ ಆಗಿ ಅಥವಾ ಜಡ್ಜ್ ಆಗಿ ಅಥವಾ ಸಮಾಜದಲ್ಲಿರ್ತಕ್ಕಂತಹ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾತಾಡ್ಲಿಕ್ಕೆ ಕೊಟ್ಟರೆ ಬಹಳ ವಿಸ್ತೀರ್ಣವಾಗಿ ಅದನ್ನು ವಿಸ್ತೃತವಾಗಿ ಹೇಳುವಂತಹ ಕಲೆ, ಎದೆಗಾರಿಕೆ ಅದು ವೃಶ್ಚಿಕ ರಾಶಿಯವರು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಈ ಅಕ್ಟೋಬರ್ ತಿಂಗಳಲ್ಲಿ ಕೆಲವೊಂದು ನಿರ್ಧಾರಗಳೇನಿದೆ, ಅನಿರೀಕ್ಷಿತವಾಗಿರ್ತಕ್ಕಂತಹ ಫಲಗಳು ದೊರೀತವೆ. ಯಾಕಂತಂದರೆ ಎಂತಹದ್ದೇ ಸಂದಿಗ್ಧ ಸನ್ನಿವೇಶಗಳಿರಲಿ, ಎಂಥದ್ದೇ ಸವಾಲುಗಳಿರಲಿ, ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳು ಸರಿ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂತಹ ಪ್ರಯತ್ನವನ್ನು ನೀವು ನಡೆಸುವಂತಹ ಸಾಧ್ಯತೆಗಳಿದೆ. ಇದರ ಜೊತೆಯಲ್ಲಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳಿದೆಯಲ್ಲ, ಆ ನಿರ್ಧಾರಗಳು ಅನಿರೀಕ್ಷಿತವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ತಂದುಕೊಡುವಂತಹ ಸಾಧ್ಯತೆಗಳಿದೆ. ಒಂಥರ ಪ್ಲಸ್ ಪಾಯಿಂಟೇ ಇದು, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸಾಮಾಜಿಕ ಜೀವನದಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂತಹ ಸ್ಥಾನಮಾನಗಳು ಯಾವತ್ತಿಗೂ ವೃಶ್ಚಿಕ ರಾಶಿಯವರ ಹಾಗೆ ಒಂದು ಒಳ್ಳೆ ನೇಮ್ ಇರುತ್ತೆ, ಒಳ್ಳೆ ಬ್ರ್ಯಾಂಡ್ ಇರುತ್ತೆ, ಜನರಿಗೆ ಒಂದು ಕ್ಯೂರಿಯಾಸಿಟಿ ಅನ್ನುವಂಥದ್ದು ಇರುತ್ತೆ. ವೃಶ್ಚಿಕ ರಾಶಿಯವರು ಏನು ಮಾಡ್ತಾರೆ ನೆಕ್ಸ್ಟು, ಯಾಕಂದರೆ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ, ಭಾಳ ಗುಪ್ತವಾಗಿರ್ತಕ್ಕಂತಹ ವ್ಯಕ್ತಿತ್ವ. ಸಡನ್ನಾಗಿ ಹೇಳಿಬಿಟ್ರು ಅಂತಂದರೆ ಒಂಥರ ಸೆನ್ಸೇಷನಲ್ ಕ್ರಿಯೇಟ್ ಆಗಿಬಿಡುತ್ತೆ. ಒಂಥರ ಎಲ್ಲರಿಗೂ ಕೂಡ ಸರ್ಪ್ರೈಸ್ ಕೊಡುವಂಥದ್ರಲ್ಲಿ ನಿಸ್ಸೀಮರು ವೃಶ್ಚಿಕ ರಾಶಿಯವರು. ಈ ಥರ ಒಂದು ಅವಕಾಶಗಳು ಕೂಡ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಮೊದಲ ಆದ್ಯತೆಯನ್ನು ಕೊಡಿ. ಯಾಕಂತಂದರೆ ವೃಶ್ಚಿಕ ರಾಶಿಯವರು ಹೇಗಿರ್ತಾರೆ ಅಂತಂದರೆ ಸಾರ್ವಜನಿಕ ವಲಯದಲ್ಲಿ, ಸಾಮಾಜಿಕ ವಲಯದಲ್ಲಿ ಗುರುತಿಸಿಕೊಳ್ಳುವಂಥ ವ್ಯಕ್ತಿತ್ವ ಮತ್ತು ಮನೆಗಾಗಿ ಎಷ್ಟು ದುಡಿತೀರಿ ಅದೇ ರೀತಿಯಾಗಿ ಸಮಾಜದ ಬಗ್ಗೆಯೂ ಚಿಂತನೆ ಇರತಕ್ಕಂತಹ ವ್ಯಕ್ತಿತ್ವ. ನೀವು ದೊಡ್ಡ ರಾಜಕಾರಣಿ ಆಗದೇ ಇದ್ರೂ ಕೂಡ ಚಿಕ್ಕ ಪುಟ್ಟ ಸಂಘ ಸಂಸ್ಥೆಗಳಲ್ಲಿ ಇರ್ಬೋದು, ಅಥವಾ ಯಾವುದೇ ಸಂಘ ಸಂಸ್ಥೆ ರಾಜಕಾರಣ ವಲಯದಲ್ಲಿ ಇಲ್ಲದೇ ಇದ್ರೂ ಕೂಡ ನಿಮ್ಮ ಕೈಲಾದ ಮಟ್ಟಿಗೆ ಬೇರೆಯವ್ರ ಬಗ್ಗೆ ಮರುಕ ಪಡುವಂಥದ್ದಾಗಲಿ, ಬೇರೆಯವರ ಕೆಲಸಗಳಿಗೆ ಒಂದಿಷ್ಟು ಸಮಯಗಳನ್ನು ಕೊಡುವಂಥದ್ದಾಗಲಿ, ಆ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥವರು ವೃಶ್ಚಿಕ ರಾಶಿಯವರಾಗಿರ್ತಾರೆ. ಇಲ್ಲೂ ಕೂಡ ಆ ರೀತಿಯಾಗಿ ಸ್ವಲ್ಪ ಬೇರೆಯವ್ರ ಕೆಲಸ ಮಾಡೋದು, ಅವ್ರಿವ್ರ ಕೆಲಸ ಮಾಡ್ತಾ ಅಲದಾಡುವಂಥ ಸಾಧ್ಯತೆಗಳು ಇರುತ್ತೆ. ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಕೆಲಸದ ಕಡೆಯೂ ಕೂಡ ಹೆಚ್ಚಿನ ಆದ್ಯತೆ, ಗಮನವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಈ ರಕ್ಷಣಾ ಇಲಾಖೆ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆ ಬಡ್ತಿ ಸಿಗುವಂಥದ್ದು, ವಿದ್ಯಾರ್ಥಿಗಳಿಗೆ ಒಳ್ಳೆ ಪದವಿ ಸಿಗುವಂಥದ್ದು, ಕೆಲವೊಂದು ಕಾನೂನಿನ ಅಡೆತಡೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೆಲವೊಂದು ಕಾನೂನಿನ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗತ್ತೆ. ಇನ್ನು ನಿಮ್ಮ ಪತಿಗೋ ಅಥವಾ ಪತ್ನಿಗೋ ಸ್ವಲ್ಪ ವಾಣಿಜ್ಯ ಸಂಸ್ಥೆಗಳಲ್ಲಿ ಉದ್ಯೋಗಗಳು ಸಿಗುವಂತಹ ಸಾಧ್ಯತೆಗಳಿದೆ. ನೀವು ವೃಶ್ಚಿಕ ರಾಶಿಯವರು ಯಾವತ್ತಿಗೂ ನಿರುದ್ಯೋಗಿಗಳಲ್ಲ. ಯಾಕಂತಂದ್ರೆ ಏನನ್ನಾದರೂ ಸದಾ ಕ್ರಿಯೇಟ್ ಮಾಡುವಂತಹ ವ್ಯಕ್ತಿತ್ವ, ಸುಮ್ಮನೆ ಕುಂದ್ರುವಂಥ ವ್ಯಕ್ತಿ ಅಲ್ಲ. ಸುಮ್ಮನೆ ಖಾಲಿ ಕೈಲಿ ಕುಂತರೂ ಕೂಡ ಏನಾದರೂ ಒಂದು ಲೆಕ್ಕಾಚಾರ ಇರುತ್ತೆ, ಏನಾದರೂ ಒಂದು ಯೋಚನೆ ಯೋಜನೆಗಳನ್ನು ರೂಪಿಸ್ಕೊಳ್ಳುವಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರಾಗಿರ್ತಾರೆ. ಹಾಗಾಗಿ ಸುಮ್ಮನೆ ಕೂಡುವಂಥವರಲ್ಲ. ಸುಮ್ಮನೆ ಕುಂದ್ರೋದ್ರಲ್ಲಿನೂ ಏನೋ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಆ ಥರ ಒಂದು ಪ್ಲಾನ್ ಮಾಡ್ತಕ್ಕಂತಹ ವ್ಯಕ್ತಿತ್ವ ಆಗಿರೋದ್ರಿಂದ ಖಂಡಿತ ವೃಶ್ಚಿಕ ರಾಶಿಯವರಿಗೆ ಒಂದು ಹಂತದಲ್ಲಿ ಒಳ್ಳೆ ಫಲ ಇದೆ. ಕಲಾವಿದರಿಗಂತೂ ಬಹಳ ಅದ್ಭುತವಾಗಿರುವಂಥ ಫಲ ಇದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಮತ್ತು ನೀವು ಯಾವುದೇ ಥರದ ವ್ಯಾಪಾರ ವಹಿವಾಟು, ಯಾವುದೇ ಥರದ ಒಂದು ಉದ್ಯಮವನ್ನು ನಡೆಸ್ತಾ ಇದ್ರೂ ಕೂಡ ಸವಾಲುಗಳ ಮಧ್ಯದಲ್ಲಿಯೂ ಕೂಡ ಎಲ್ಲ ಸಮಸ್ಯೆಗಳನ್ನು ಸರಿಯಾಗಿ ನಿಭಾಯಿಸುವಂತಹ ಶಕ್ತಿ, ಸಾಮರ್ಥ್ಯ, ಬುದ್ಧಿ ನಿಮ್ಮಲ್ಲಿ ಕರಗತವಾಗಿರ್ತಕ್ಕಂಥದ್ದು ಗಮನಿಸಬೇಕಾದಂಥ ವಿಚಾರ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೋಡೋದಾದರೆ ಕಣ್ಣಿಗೆ ಸಂಬಂಧಿಸಿರತಕ್ಕಂತಹ ಸಮಸ್ಯೆಗಳು ಕಾಣುವಂತಹ ಸಾಧ್ಯತೆಗಳಿದೆ. ಸ್ವಲ್ಪ ವೃದ್ಧರಿಗೆ, ಈ ವೃದ್ಧರಿಗೆ ಅನ್ನೋದಕ್ಕಿಂತಲೂ ಸಹಜವಾಗಿರುವಂಥವ್ರಿಗೂ ಸ್ವಲ್ಪ ಈ ಎಲುಬು ಕೀಲಿನ ಸಮಸ್ಯೆಗಳು, ಈ ಹಿಮ್ಮಡಿಯಲ್ಲಿ ನೋವು, ಮೊಣಕಾಲಿನಲ್ಲಿ ನೋವು, ನೆಡದಲ್ಲಿ ನೋವು, ಈ ರೀತಿಯಾಗಿ ಕೀಲುಗಳಿಗೆ ಸಂಬಂಧಿಸಿರುವಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳಿರೋದ್ರಿಂದ ಆರೋಗ್ಯದ ದಿಸೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನಿದೆ ನೋಡಿ, ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಬಹುಮುಖ್ಯವಾದಂಥ ಪಾಯಿಂಟನ್ನು ನಾನು ತಿಳಿಸೋದಿದೆ. ಅಂದರೆ 1ನೇ ತಾರೀಕಿನಿಂದ 15, 15ರಿಂದ 31ರವರೆಗೆ ಏನು ಫಲ ಇದೆ, ಪರಿಹಾರಗಳನ್ನು ಏನು ಮಾಡ್ಕೋಬೇಕನ್ನುವಂಥದ್ದು ಬಹಳ ಅದ್ಭುತವಾಗಿರುವಂಥ ಪರಿಹಾರಗಳನ್ನು ತಿಳಿಸುವಂಥದ್ದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕದ ಸ್ಪೆಷಾಲಿಟಿ ಅದ್ಭುತವಾಗಿದೆ. ಯಾಕಂತಂದ್ರೆ ಇದು ಗಮನಕ್ಕಿರಲಿ, 80ರಿಂದ 90 ಪುಟದ ಜಾತಕ, 80ರಿಂದ 90 ಪುಟ ಗಮನಕ್ಕಿರಲಿ, ಸಂಪೂರ್ಣವಾದ ಜನ್ಮ ಜಾತಕ ಇದಾಗಿರುವಂಥದ್ದು. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಅಕ್ಟೋಬರ್ ತಿಂಗಳಲ್ಲಿ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಏನು ಒಂದು ಫಲ ಸಿಗ್ತಾ ಇದೆ ಅಂತಂದರೆ ನೋಡಿ, ತಂದೆಗೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆಗಳು ಬಾಧಿಸುವಂಥ ಸಾಧ್ಯತೆಗಳಿದೆ. ಆಸ್ಪತ್ರೆ ಅಲೆದಾಟ ಆಗುವಂಥದ್ದು. ನಿರುದ್ಯೋಗಿಗಳಿಗಂತೂ ತುಂಬ ಚೆನ್ನಾಗಿದೆ. ಏನಾದರೂ ಒಂದು ಉದ್ಯೋಗಕ್ಕೆ ತಲುಪುವಂತಹ ಸಾಧ್ಯತೆಗಳು, ಉದ್ಯೋಗವನ್ನು ಮಾಡುವಂಥ ಸಾಧ್ಯತೆಗಳಿದೆ. ಸಂತಸದ ಸಮಾಚಾರ ಬೇರೆ ಕಡೆಯಿಂದ ಕೇಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಅದು ನಿಮಗಾಗಿರ್ಬೋದು ಅಥವಾ ಮನೆಯಲ್ಲಿರುವಂಥ ಯಾವುದೇ ಸದಸ್ಯರಿಗಾಗಿರ್ಬೋದು, ಸ್ವಲ್ಪ ಆಸ್ಪತ್ರೆ ಅಲೆದಾಟ ಆಗುವಂಥ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರುತ್ತೆ. ಇನ್ನು ವಿದೇಶಿ ವಸ್ತು ಖರೀದಿ ಮಾಡ್ತಕ್ಕಂಥವ್ರಿಗೆ ಮತ್ತು ಸ್ತ್ರೀಯರಿಗಾಗಿ ಹಣದ ಖರ್ಚು ಅಧಿಕವಾಗುವಂಥ ಸಾಧ್ಯತೆ ಇದೆ ಪುರುಷರಿಗೆ. ಇನ್ನು ಪರಸ್ತ್ರೀಯರಲ್ಲಿ ಕೆಲವೊಂದು ಅಂದರೆ ವಿರುದ್ಧ ಲಿಂಗದ ವ್ಯಕ್ತಿಗಳ ಜೊತೆಯಲ್ಲಿ ಅನುಕೂಲದಾಯಕವಾಗಿರ್ತಕ್ಕಂತಹ ಫಲಗಳು ಕಂಡುಬರುವಂಥದ್ದು. ವಿದ್ಯಾರ್ಥಿಗಳಲ್ಲಿ ಪ್ರೇಮ ಪ್ರಕರಣಗಳು ಕಂಡುಬರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದಿರೋದು ಒಳ್ಳೆಯದು ವಿದ್ಯಾರ್ಥಿಗಳು ವಿಶೇಷವಾಗಿ.
ಇನ್ನು ಲಾಭದಾಯಕವಾಗಿ ಇದ್ದರೂ ಕೂಡ ಸ್ವಲ್ಪ ಪಿತೃವರ್ಗಕ್ಕೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆಗಳು ಮೊದಲಾರ್ಧದಲ್ಲಿ ಬಾಧಿಸುವಂಥದ್ದಿದೆ. ಹಾಗಾಗಿ ಹಿರಿಯರ ಆರೋಗ್ಯದ ಕಡೆ ಹೆಚ್ಚಿನ ಒಲವು, ಗಮನವನ್ನು ಹರಿಸುವಂಥ ಪ್ರಯತ್ನವನ್ನು ಮಾಡುವಂಥದ್ದು ಒಳ್ಳೆಯದು. ಇನ್ನು ದ್ವಿತೀಯಾರ್ಧದಲ್ಲಿ ಅಂದರೆ 16ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ಏನು ಫಲ ಸಿಗುತ್ತೆ ಅಂತಂದರೆ ನೋಡಿ, ಶತ್ರು ನಿಗ್ರಹ ಆಗುವಂಥದ್ದು. ಎಲ್ಲೋ ಒಂದು ಕಡೆ ನಿಮಗೆ ಓವರ್ಟೇಕ್ ಮಾಡಬೇಕು ಅಂತ ಯಾರಾದರೂ ಬಂದರು ಅಂತಂದರೆ ಅವರೇ ಸೋಲನ್ನು ಒಪ್ಪಿಕೊಳ್ಳುವಂಥದ್ದು, ಅವರು ನಿಮ್ಮ ಮುಂದೆ ಜಯ ಸಿಗುವಂಥದ್ದು ಅಷ್ಟು ಕಡಿಮೆ. ಯಾಕಂತಂದರೆ ನೀವು ಸೋಲನ್ನು ಸರಳವಾಗಿ ಸುಲಭವಾಗಿ ಒಪ್ಕೊಳ್ಳುವಂಥ ಜಯಮಾನ ಅಲ್ಲ. ಕೊನೆ ಗಳಿಗೆವರೆಗೆ, ತುತ್ತು ತುದಿಯವರೆಗೆ, ಕೊನೆ ಕ್ಷಣದವರೆಗೂ ಕೂಡ ಹೋರಾಟವನ್ನು ಬಿಡಲಾರ್ದಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರಾಗಿರ್ತೀರಿ. ಹಾಗಾಗಿ ನಿಮ್ಮ ಒಂದು ಹೋರಾಟಕ್ಕೆ ತಕ್ಕ ಶ್ರಮಕ್ಕೆ ಫಲ ಸಿಗುತ್ತೆ, ಶತ್ರು ನಿಗ್ರಹ ಆಗುತ್ತೆ. ವ್ಯಾಪಾರ ವಹಿವಾಟಿನಲ್ಲಿ ಬಹಳ ಯಶಸ್ಸನ್ನು ಕಂಡುಬರುವಂತಹ ಸಾಧ್ಯತೆಗಳು ಈ ದ್ವಿತೀಯಾರ್ಧದಲ್ಲಿ ಕಂಡುಬರುವಂಥದ್ದು. ಆಪ್ತರಿಂದ ಅನುಕೂಲಕರವಾಗಿರ್ತಕ್ಕಂತಹ ಪ್ರಸಂಗಗಳು ನಡೀತದೆ. ಇನ್ನು ಮನೆಗೆ ಯಾವುದೋ ವಿಶೇಷವಾದ ಗಣ್ಯರು, ಅಧಿಕಾರಿಗಳು, ವಿಶೇಷವಾದ ವ್ಯಕ್ತಿಗಳು ಆಗಮನ ಮಾಡುವಂತಹ ಸಾಧ್ಯತೆಗಳಿದೆ. ಸಾಧು ಸಂತರ, ಸತ್ಪುರುಷರ, ಹಿರಿಯರ, ಗುರುಗಳ ಆಶೀರ್ವಾದ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆ ಫಲಗಳಿದೆ. ಈ ತಿಂಗಳ ಆರಂಭದಲ್ಲಿ ಅತ್ಯಂತ ಸಂತೋಷಮಯವಾಗಿರುವಂತಹ ಸಾಧ್ಯತೆಗಳಿದೆ. ಆದಾಯದ ಮೂಲ ದ್ವಿಗುಣ ಆಗುವಂತಹ ಸಾಧ್ಯತೆಗಳಿದೆ. ಹಣಕಾಸಿಗೆ ಏನು ಕೊರತೆ ಇಲ್ಲ. ತುಂಬ ಮಾಸ್ಟರ್ ಮೈಂಡ್ ನೀವು. ಹಾಗಾಗಿ ಒಂದು ಪಕ್ಕ ಪ್ಲಾನ್ ಇರುತ್ತೆ, ಆ ಪ್ಲಾನ್ ಪ್ರಕಾರವೇ ನಡೀತಾ ಇರ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಒಂದು ಫಲ ಸಿಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಜಸ್ಟ್ ನೀವು ನಿಮ್ಮ ಕೆಲಸವನ್ನು ಪ್ರಾಂಪ್ಟಾಗಿ ಮಾಡಬೇಕು. ಸ್ವಲ್ಪ ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿಕೊಂಡು ಕೆಲಸದ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಅಂದರೆ ಈ ಒಂದು ತಿಂಗಳ ಪೂರ್ಣವಾಗಿ ನಾವು ಫಲವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮಗೆ ಅದ್ಭುತವಾಗಿರುವಂಥ ಫಲವೇ ಇದೆ. ನೀವು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಂದ ಮಾತ್ರಕ್ಕೆ ಸುಮ್ಮನೆ ಕುಂತ್ರೆ ಯಾವುದೂ ಆಗೋದಿಲ್ಲ. ನಮ್ಮ ಪ್ರಯತ್ನ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕು. ಆ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇರಬೇಕು ಅಷ್ಟೇ. ಆ ಪ್ರಯತ್ನಕ್ಕೆ ತಕ್ಕದಾದ ಫಲ ಸಿಗಬೇಕಂತಂದರೆ ದೈವಾನುಗ್ರಹ ಅನ್ನುವಂಥದ್ದು ಬೇಕು. ಆ ದೈವಾನುಗ್ರಹಕ್ಕೆ ನಾನು ವಿಶೇಷವಾದಂತಹ ಪರಿಹಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾಕಂತಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ನಲ್ಲಿ ಭಾಳಷ್ಟು ವಿಡಿಯೋಗಳು ಸಿಗುತ್ತೆ. ಒಂದು ಜಾತಕ ತಗೋಬೇಕಾ, ಅಲ್ಲಿ ವಿಡಿಯೋ ಸಿಗುತ್ತೆ, ನೋಡ್ಕೊಳ್ಳಿ. ಜೊತೆಗೆ ಈ ಅಕ್ಟೋಬರ್ ತಿಂಗಳ 12 ರಾಶಿಯವರ ಫಲ ನಿಮಗೆ ನೋಡಬೇಕಾ, ಅಲ್ಲೂ ಕೂಡ 12 ರಾಶಿ ಫಲ ಸಿಗುತ್ತೆ. 27 ನಕ್ಷತ್ರದವರ ಫಲಗಳು ಸಿಗ್ತದೆ. 12 ರಾಶಿಯವರ ಸ್ತ್ರೀಯರ ಗುಣ ಸ್ವಭಾವದ ವಿಡಿಯೋ ಸಿಗುತ್ತೆ, ಪುರುಷರ ಗುಣ ಸ್ವಭಾವದ ವಿಡಿಯೋ ಸಿಗುತ್ತೆ. ನಿಮಗೆ ಬೇಕಾಗಿರುವಂಥ ವಿಡಿಯೋನ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಆ ಅದ್ಭುತವಾದ ಪರಿಹಾರಗಳನ್ನು ಏನು ಮಾಡ್ಕೋಬೇಕು ನೀವು ಈ ತಿಂಗಳು ಅಂತ ನೋಡಿದ್ರೆ ನೋಡಿ, ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ಪೂಜೆಯನ್ನು ಮಾಡತಕ್ಕಂಥದ್ದು, ಪ್ರತಿನಿತ್ಯ ಅನ್ನಪೂರ್ಣಾಷ್ಟಕ ಪಠಣ ಮಾಡುವಂಥದ್ದು ಅಥವಾ ಕೇಳುವಂಥದ್ದು ಬಹಳ ಒಳ್ಳೆಯ ಅನುಕೂಲತೆ ಸಿಗುತ್ತೆ. ಅಕ್ಕಿ ಮತ್ತು ಬಿಳಿ ಬಟ್ಟೆಯನ್ನು ದಾನವನ್ನಾಗಿ ನೀಡುವಂಥದ್ದು, ಬಡವರಿಗೆ ಅನ್ನದಾನ ಮಾಡುವಂಥದ್ದು. ನಿಮಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ, ಅಡಿಗೆ ಮನೆ ಬಾಗಿಲಿಗೆ ಅನ್ನಪೂರ್ಣೇಶ್ವರಿ ತಾಯಿಯ ಭಾವಚಿತ್ರವನ್ನು ಹಾಕುವಂತಹ ಪ್ರಯತ್ನವನ್ನು ಮಾಡಿ, ಖಂಡಿತ ಒಳ್ಳೆ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ನೋಡಿ, ಶ್ರೀ ಸೂಕ್ತವನ್ನು ಪಠಣ ಮಾಡೋದ್ರಿಂದ, ಗಣಪತಿಗೆ ಗರಿಕೆಯನ್ನು ಅರ್ಪಿಸೋದ್ರಿಂದನೂ ಕೂಡ ಒಳ್ಳೆ ಫಲ ಸಿಗುತ್ತೆ. ಈ ಎಲ್ಲ ಪರಿಹಾರಗಳು ಬಹಳ ಸಿಂಪಲ್ ಆಗಿರುವಂತಹ, ಸುಲಭವಾಗಿರುವಂತಹ ಪರಿಹಾರಗಳಿದೆ. ನೀವು ಎಲ್ಲವೂ ಮಾಡಬೇಕಂತೇನಿಲ್ಲ. ಶ್ರದ್ಧೆ ಮತ್ತು ಭಕ್ತಿಯಿಂದ ಒಂದು ಎರಡು ಮೂರನ್ನಾದರೂ ನಿಷ್ಠೆಯಿಂದ ಮಾಡಿ, ಖಂಡಿತವಾಗಿಯೂ ನಿಮಗೆ ದೈವಾನುಕೃಪ ಆಗುತ್ತೆ. ದೈವ ಕೃಪೆಗೆ ಪಾತ್ರವಾಗ್ತೀರಿ. ನೀವು ಮಾಡುವಂಥ ಕಾಯಕದಲ್ಲಿ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ. ಮನುಷ್ಯಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಅಂದುಕೊಂಡಂಥ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಯಶಸ್ಸು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.